ಮತ್ತು ಕಿಚನ್ ಎಕ್ವಿಪ್ಮೆಂಟ್ಸು, ಈ ಥರ ಎಲ್ಲ ಥರ ಬೇಕ್ರಿ ಸಂಬಂಧಪಟ್ಟ ಮಿಷಿನರಿಗಳು ಎಲ್ಲ ಮಾಡ್ತೀವಿ.
ಹ್ಞೂ ಹ್ಞೂ
ನೀವು ಬೇಕಾದಂಥವ್ರು ಕಸ್ಟಮರ್ಗಳು ಕಾಂಟ್ಯಾಕ್ಟ್ ಮಾಡಿರಿ ನಮ್ಮ.
ಹಾಂ,
ಅದು ಜ್ಯೂಸ್ ಕೌಂಟ್ರು ಮಾಡ್ತಿರೋದು ಸರ್.
ಇದು juice counter.
ಅದು juice counter.
So chaats cum juice ಎರಡೂ ಆಗುತ್ತೆ.
Chats ಎರಡೂ ಬರುತ್ತೆ, ಯಾವ ಥರ ಯೂಸ್ ಮಾಡ್ಬೋದು.
ಹ್ಞೂ
ಜಾಸ್ತಿ ಪ್ರೊಡಕ್ಷನ್ ಇದ್ದರೆ ಐಟಮ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಆಮೇಲೆ ಒಂದೇ ಸರಿ ಓನ್ ಆನ್ ಮಾಡಿದರೆ ಬೇಗ ಕೆಲಸ ಆಗುತ್ತೆ ಮತ್ತು ಮೈಲೇಜು ಬರುತ್ತೆ, ಡೀಸೆಲ್ ಕಡಿಮೆ ತೊಗೊಳುತ್ತೆ.
ಹ್ಞೂ ಹ್ಞೂ ಹ್ಞೂ
ಬೇಕಾದರೆ ನಮ್ಮ ಹತ್ರ ಸೆಕೆಂಡ್ಸ್ ಮೆಟೀರಿಯಲ್ಲು ಸಿಗುತ್ತೆ ಸರ್. ಈಗ ಹೊಸದು ಅಂತಲೆಲ್ಲ ಆಲ್ಮೋಸ್ಟ್ ಕೆಲವು ಕಸ್ಟಮರಿಗೆ ಸೆಕೆಂಡ್ಸ್ ಕೇಳ್ತಾರೆ, ಅಂಥ ಸೆಕೆಂಡ್ಸ್ ಐಟಮ್ ಬೇಕು ಅಂದರೆ ನಮ್ಮ ಹತ್ರ ಸಿಗುತ್ತೆ
ಆತ್ಮೀಯ ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ NaveenRS ಮಾತಾಡ್ತಾ ಇದ್ದೀನಿ. ಸೊ Navi Times YouTube ಚಾನಲ್ನ ಪ್ರಥಮವಾಗಿ ನೋಡ್ತಾ ಇದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವಿವತ್ತಿರ್ತಕ್ಕಂಥದ್ದು SDA bakery equipments Tiptur ಈ ಒಂದು ಜಾಗದಲ್ಲಿದ್ದೀವಿ.
ಸರ್.
ಇಲ್ಲಿ ಏನಕ್ಕಪ್ಪ ಬಂದಿದ್ದು ಅಂದ್ರೆ, ಹೊಸದಾಗಿ ಉದ್ಯಮವನ್ನ ಕಟ್ಕೊಂಡು ಜೀವನವನ್ನ ರೂಪಿಸ್ಕೊಳ್ಬೇಕು ಅಂತೇಳಿ ಸಾಕಷ್ಟು ಜನ ನೋಡ್ತಾ ಇರ್ತಾರೆ. ಜೊತೆಗೆ ಬೇಕರಿ ಇಂಡಸ್ಟ್ರೀಸ್ಗಳನ್ನ ನಡೆಸ್ತಾ ಇರ್ತಕ್ಕಂಥವ್ರು ಹೊಸ ಹೊಸ ಎಕ್ವಿಪ್ಮೆಂಟ್ಸ್ಗಳನ್ನ ಇನ್ಸ್ಟಾಲ್ ಮಾಡಬೇಕು ಅಂತ ಹೇಳಿ ನೋಡ್ತಾ ಇರ್ತಾರೆ. ಈ ಸರ್ವಿಸ್ ಅನ್ನು ಕೊಟ್ಟು ಜೊತೆಗೆ ಎಕ್ವಿಪ್ಮೆಂಟ್ ಅನ್ನು ಕೂಡ ಸಪ್ಲೈ ಮಾಡ್ತಾ ಇದ್ದಾರೆ. ನಿಮ್ಗೆಲ್ಲೇ ಇದ್ರೂ ಕೂಡ ಒಂದು ಈ ನಂಬರ್ಗೆ ನಾನು ಏನ್ ಕೆಳಗಡೆ ಕೊಟ್ಟಿದ್ದೀನಿ, ಆ ನಂಬರಿಗೆ ಕಾಲ್ ಮಾಡಿದ್ರೆ ಸಾಕು. ಇಲ್ಲಿ ಯಾವ್ಯಾವ ರೀತಿಯಾದಂಥ ಎಕ್ವಿಪ್ಮೆಂಟ್ಸ್ ನ ತಯಾರು ಮಾಡ್ತಾ ಇದ್ದಾರೆ ಆ ಒಂದು ವಿಚಾರವನ್ನ ತಿಳ್ಕೊಳ್ಳೋಣ. ನಮ್ಮ ಜೊತೆ ಇದ್ರೆ ಇವತ್ತು ಪುಟ್ಟಸ್ವಾಮಿ ಸರ್ ಜೊತೆಲಿದ್ದಾರೆ. ಸರ್ ನಮಸ್ಕಾರ.
ಸರ್ ನಮಸ್ಕಾರ
ಇವರು ಮಾಲೀಕರು. ಈ ಒಂದು ಇದರಲ್ಲಿ ಯಾವ್ಯಾವ ರೀತಿ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದಾರೆ ಆ ಒಂದು ವಿಚಾರವನ್ನ ತಿಳ್ಕೊಳ್ಳೋಣ. ಸರ್, ಬೇಕರಿಗೆ ಸಂಬಂಧಪಟ್ಟಂತೆ ಯಾವ್ಯಾವ ಎಕ್ವಿಪ್ಮೆಂಟ್ ನ ಇಲ್ಲಿ ತಯಾರು ಮಾಡ್ತಾ ಇದ್ದಾರೆ ಸರ್?
ಸರ್. ಬೇಕ್ರಿ ಸಂಬಂಧಪಟ್ಟ ಎಲ್ಲ ಮಿಷಿನರಿ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀವಿ.
ಓಕೆ,
ಬೇಕ್ರಿಗೆ ಸಂಬಂಧಪಟ್ಟ ಕಿಚನ್ ಎಕ್ವಿಪ್ಮೆಂಟ್ಸ್ ಆಗಲಿ, ಬೇಕ್ರಿ ಮಿಷಿನರಿ, ಆಲ್ ಮಿಷನ್ ಎಲ್ಲ ಥರದ ಮಿಷಿನರಿಗಳು ಮಾಡ್ತೀವಿ.
ಹಾಂ, ಓಕೆ,
ಡೀಸೆಲ್ ಓವನಿಂದ ಇಟ್ಕೊಂಡು gas oven, lady machine, cake machine, ಮತ್ತು ಇಂಪಾರ್ಟೆಂಟ್ ಮಿಷಿನ್ಗಳು, ಈ ಥರ ಶೋಕೇಶು, ಡಿಸ್ಪ್ಲೇ ಕೌಂಟ್ರು, ಮತ್ತು ಕಿಚನ್ ಎಕ್ವಿಪ್ಮೆಂಟ್ಸು, ಈ ಥರ ಎಲ್ಲ ಥರ ಬೇಕ್ರಿ ಸಂಬಂಧಪಟ್ಟ ಮಿಷಿನರಿಗಳು ಎಲ್ಲ ಮಾಡ್ತೀವಿ.
ಹ್ಞೂ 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 ಹ್ಞೂ
ನೀವು ಬೇಕಾದಂಥವ್ರು ಕಸ್ಟಮರ್ಗಳು ಕಾಂಟ್ಯಾಕ್ಟ್ ಮಾಡಿದ್ರೆ ನಮ್ಮ ಹತ್ರ ಎಲ್ಲ ಮಿಷಿನರಿಗಳು ಸಿಗುತ್ತೆ.
ಸೊ ಈಗ ನೀವೇ ಹೋಗಿ ಇನ್ಸ್ಟಾಲ್ ಮಾಡಿ ಅದನ್ನ ಸರ್ವಿಸ್ ಕೂಡ ಮಾಡ್ತೀರಾ? ಬೇರೆ ಏನಾದರೂ ಪ್ರಾಬ್ಲಮ್ಸ್ ಏನಾದರೂ ಬಂದಾಗ?
ಹಾಂ, ಬಂದರೆ ಸರ್ವಿಸ್ ಇದ್ದರೆ ಸರ್ವಿಸ್ ಕೊಡ್ತೀವಿ, ಏನಾರ ಸಮಸ್ಯೆ ಇದ್ದರೆ ಹೋಗಿ ನಾವು ಅಟೆಂಡ್ ಮಾಡ್ತೀವಿ.
ಓಕೆ ಓಕೆ. ಈಗ ಪ್ರೈಸ್ ವೈಸ್ ಈಗ ತುಂಬ ಜನ ಮ್ಯಾನುಫ್ಯಾಕ್ಚರ್ ಇರೋದ್ರಿಂದ ಪ್ರೈಸು ರೀಸನಬಲ್ ಆಗಿ ಮಾಡ್ಕೊ.
ಈ ರೀಸನಬಲ್ ಈಗೆಲ್ಲ ಕಾಂಪಿಟೇಷನ್ ಬಿಸ್ನೆಸ್ ಆಗಿರೋದ್ರಿಂದ ಸಹ ಎಲ್ಲ ಕಷ್ಟ, ಎಲ್ಲ ಇಂಡಸ್ಟ್ರಿಯಲ್ಲಿರು ಎಲ್ಲ ರೇಟೆಲ್ಲ ಸ್ವಲ್ಪ ಏರುಪೇರು ಆಗಿರೋದ್ರಿಂದ ನಾವು ರೀಸನಬಲ್ ರೇಟಲ್ಲಿ ನಾವು ಕೊಡಬೇಕಾಗುತ್ತೆ ಇವಾಗ.
ಹಾಂ, ಓಕೆ.
ಹಂಗಾಗಿ ನಾವು ಈಗ ಏನು ಎಲ್ಲ ಈಗ ಎಲ್ಲ ಕಡೆ ಏನು ನಡೀತಿದೆ ಅದೇ ರೀತಿ ನಾವು ಇದು ಕೊಡ್ತೀವಿ, ಪ್ರೈಸಸ್ ಎಲ್ಲ ಕೊಡ್ತೀವಿ, ಅದೇ ರೀತಿಯೇ ಕೊಡ್ತೀವಿ ಇವಾಗ.
ಸೊ ಆಲ್ಮೋಸ್ಟ್ ಈಗ ಮ್ಯಾನುಫ್ಯಾಕ್ಚರ್ ಕಮ್ ಸರ್ವಿಸ್ಸು ಕೂಡ ಮಾಡಿ ಕೊಡ್ತಾ ಇದ್ದೀರಾ. ಸೊ ಇಲ್ಲಿ ನೋಡ್ಬೋದಾ ಎಕ್ವಿಪ್ಮೆಂಟ್ಸ್ ಏನೇನಿದೆ ಏನು?
ಹ್ಞೂ ಸರ್, ಎಲ್ಲ ಥರ ಇದೆ ನೋಡಿ, ಮಾಡ್ತಿದ್ದೀವಿ ಇವಾಗ.
ಹಾಂ ಹಾಂ, ಬನ್ನಿ.
ಎಲ್ಲ ಥರ ಮಿಷಿನರಿಗಳು ಸಿಗುತ್ತವೆ.
ಓಕೆ,
ಸರ್, ಇದು ಗ್ಯಾಸ್ ಓವನ್, ಇದು ಗ್ಯಾಸ್ ಓವನ್ ಸರ್ ಇದು.
ಒಂಚೂರು ಹೇಳ್ಬಿಡಿ ಅಷ್ಟೆ. ಹ್ಞೂ
ಇದು ಬರೀ ಗ್ಯಾಸ್ ಮಾತ್ರ ಯೂಸ್ ಮಾಡ್ಬೋದು ಅಷ್ಟೇ. ಇದು ಗ್ಯಾಸ್ ಓವನು.
ಹ್ಞೂ ಹ್ಞೂ ಹ್ಞೂ
ಇದು ಬಿಟ್ಟರೆ ಅದೆಲ್ಲ ಡಿಸ್ಪ್ಲೇ ಕೌಂಟ್ರ್ ಸರ್ ಅದು.
ಓಕೆ, ಇದು ಡಿಸ್ಪ್ಲೇ ಕಾಣು.
ಇದು ಡಿಸ್ಪ್ಲೇ ಕೌಂಟ್ರು.
ಹಾಂ,
ಇದು ಕೇಕ್ ಮಿಷನ್ಸ್ ಇದು.
ಓಕೆ, ಕೇಕು ಬೇಕ್ರಿಗೆ ಮೇಯ್ನು.
ಕೇಕ್, ಇದೆಲ್ಲ ಕೇಕ್ ಮಿಷನು. ಇದು ರೆಡಿ ಆಗಿರೋದು ಸೆಟ್ಟು ಪೂರ್ತಿ.
ಹಾಂ ಹಾಂ ಹಾಂ,
ಅದು ಜ್ಯೂಸ್ ಕೌಂಟ್ರು ಮಾಡ್ತಿರೋದು ಸರ್ ಅದು.
ಇದು juice counter.
ಅದು Juice counter.
So chaats cum juice ಎರಡೂ ಆಗುತ್ತೆ.
Chats ಎರಡೂ ಬರುತ್ತೆ, ಯಾವ ಥರ ಯೂಸ್ ಮಾಡ್ಬೋದು.
ಹ್ಞೂ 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 ಹ್ಞೂ
ಇದು ಡೀಸೆಲ್ ಓವನ್ ಅಂತ ಸರ್ ಇದು.
ಯಾವುದು?
ಇದು ಡೀಸೆಲ್ ಓವನ್ ಅಂತ, ರೋಟ್ರಿ ಓವನು.
ಓಕೆ,
ಇದು ಕರೆಂಟು ಮತ್ತು ವಿತ್ತು ಡೀಸೆಲ್ ಎರಡೂ ಬೇಕು ಸರ್ ಇದಕ್ಕೆ.
ಕರೆಂಟು ಎರಡರಲ್ಲೂ ರನ್ ಆಗುತ್ತೆ.
ಕರೆಂಟು ವಿತ್ತು ಡೀಸೆಲ್ ಎರಡರಲ್ಲೂ ಎರಡೂ ಇರ್ಬೇಕು ಇದಕ್ಕೆ, ಎರಡು ಇರಬೇಕು.
ಹಾಂ ಹಾಂ, ಎರಡೂ ಇರಬೇಕು.
ಇದರಲ್ಲಿ ಟೈಮೆಲ್ಲ ಸೇವ್ ಆಗುತ್ತೆ.
ಹಾಂ ಹಾಂ
ಹಂಗಾಗಿ ಬೇಗ ಪ್ರೊಡಕ್ಷನ್, ಜಾಸ್ತಿ ಪ್ರೊಡಕ್ಷನ್ ಇದ್ದರೂ ಈ ಥರ ಡೀಸೆಲ್ ಓವನ್ ಯೂಸ್ ಮಾಡಿದರೆ ಬೇಗ ಕೆಲಸಗಳಾಗುತ್ತೆ
ಹ್ಞೂ ಹ್ಞೂ ಡೀಸೆಲ್ ಎಷ್ಟಿರ್ಬೇಕು ಇದರಲ್ಲಿ ಮಿನಿಮಮ್ಮು?
ಸರ್. ಸ್ಟಾರ್ಟಿಂಗು ನೀವು 2 ಲೀಟ್ರ್, 2 ಲೀಟ್ರ್ ತೊಗೊಳ್ಳೇಬೇಕು. 2 ಲೀಟ್ರ್ ಬೇಕೇ ಬೇಕಾಗುತ್ತೆ ಸ್ಟಾರ್ಟಿಂಗಿಗೆ ಆನ್ ಮಾಡೋಕ್ಕೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಪರ್ ಅವರ್ ಒಂದು ಗಂಟೆ 1 ಲೀಟ್ರ್ ತೊಗೊಳುತ್ತೆ ಲೀಟ್ರ್.
ಒಂದು ಗಂಟೆಗೆ 1 ಲೀಟ್ರ್ ತಗೊಳುತ್ತೆ. ಸೊ
ಜಾಸ್ತಿ ಪ್ರೊಡಕ್ಷನ್ ಇದ್ದರೆ ಐಟಮ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಆಮೇಲೆ ಒಂದೇ ಸರಿ ಓವನ್ ಆನ್ ಮಾಡಿದರೆ ಬೇಗ ಕೆಲಸ ಆಗುತ್ತೆ ಮತ್ತು ಮೈಲೇಜು ಬರುತ್ತೆ, ಡೀಸೆಲ್ ಕಡಿಮೆ ತೊಗೊಳುತ್ತೆ.
ಹ್ಞೂ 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 ಸೊ ಈಗ ರೆಡಿ ಇರ್ತಕ್ಕಂಥ ಎಕ್ವಿಪ್ಮೆಂಟ್ಸ್ಗಳು ಈಗ ಅವ್ರವ್ ಇರ್ತವೆ ಆಲ್ಮೋಸ್ಟ್, ಅದರಲ್ಲಿ ಏನಾದರೂ ಸರ್ವಿಸ್ ಗಿರ್ವಿಸ್ ಮಾಡಿಕೊಡ್ತೀರಾ ಅಥವಾ ಬರೀ
ಈಗ ಅದರ್ಸ್ ಬೇರೆ ಯಾವುದೇ ಕಂಪ್ನಿ ಆದರೂ ಯಾವುದೇ ರೀತಿ ಮಿಷಿನರಿ ಇದ್ದರೂ ಅಥವಾ ನಾವು ಸರ್ವಿಸ್ ಕೊಡ್ತೀವಿ, ಸರ್ವಿಸ್ ಮಾಡಿಕೊಡ್ತೀವಿ.
ಸರ್ವಿಸ್ ಕೊಡ್ತೀರಾ?
ಯಾವುದೇ ರೀತಿ ಯಾವುದೇ ಮಿಷಿನರಿ ಆಗಲಿ, ಯಾವುದೇ ಕಂಪ್ನಿದಾಗಲಿ ನಾವು ಹೋಗಿ ಕಾಂಟ್ಯಾಕ್ಟ್ ಮಾಡಿದರೆ ಹೋಗಿ ಸರ್ವಿಸ್ ಮಾಡಿಕೊಡ್ತೀವಿ.
ಹ್ಞೂ ಹ್ಞೂ ಅದೇ ಕೆಲವೊಂದು ಜನಕ್ಕೆ ಏನಾಗುತ್ತೆ ಅಂದರೆ ಬರೀ ಹೊಸದಾಗಿ ಮ್ಯಾನುಫ್ಯಾಕ್ಚರ್ ಮಾಡ್ತಿದ್ರೆ ಅವ್ರದ್ದು ಅಷ್ಟೇನೆ ಮಾಡ್ತಾರಾ ಅನ್ನೋ ಒಂದು ಪ್ರಶ್ನೆ ಇರುತ್ತೆ ಅದಕ್ಕೆ.
ಈ ಥರ ಇಲ್ಲ ಇಲ್ಲ, ಆ ಥರ ಏನಿಲ್ಲ, ಇಲ್ಲ ಆ ಥರ ಏನಿಲ್ಲ ಸರ್.
ಹಾಂ ಹಾಂ,
ನಮಗೇನು ಸರ್ವಿಸ್ ಇಂಪಾರ್ಟೆಂಟ್ ಅಲ್ವಾ, ಸರ್ವಿಸ್
ಈಗ ಪ್ರೆಸೆಂಟ್ ಅವ್ರು ಇದ್ದರು ಕೂಡ, ಈಗ ಅವ್ರು ಬೇಕ್ರಿ ರನ್ ಮಾಡ್ತಿದ್ರು, ಅವರ ಒಂದು ಎಕ್ವಿಪ್ಮೆಂಟ್ಸ್ಗೂ ಕೂಡ ಸರ್ವಿಸ್ ಮಾಡಿಕೊಡ್ತೀರಾ?
ಮಾಡಿಕೊಡ್ತೀವಿ. ಇದು ರೆಡಿಯಾಗಿರೋದು, ಇದು ರೆಡಿ ಮಾಡ್ತಿರೋದು ಸರ್.
ಹಾಂ ಹಾಂ
ಇದು ರೆಡಿ, ಇದು ರೆಡಿಯಾಗಿದೆ, ಇದು ಆಲ್ರೆಡಿ ರೆಡಿ ಆಗ್ತಿದೆ, ಇದು
ಹ್ಞೂ ಈಗ ಅಸೆಂಬಲ್ ರೆಡಿ ಮಾಡ್ತಾ ಇರೋದು ಮಾಡ್ತಾ ಇದ್ದೀವಿ ಅಷ್ಟೇ ಸಾಕು.
ಅಸೆಂಬ್ಲಿ ರೆಡಿಯಾಗಿದೆ ಸರ್. ಬ್ಯಾಂಗ್ಳೂರಿದಕ್ಕೂ ನಮ್ಮದಕ್ಕೂ ಒಂದು ಸ್ವಲ್ಪ ಡಿಫ್ರೆನ್ಸ್ ಅಂದರೆ ಅವರೆಲ್ಲ ಸಿಂಗಲ್ ಪ್ಲೇಟಲ್ಲಿ ಮಾಡ್ತಾರೆ, ನಾವು ಅಂದರೆ ಒಂದು ಸ್ವಲ್ಪ ಡಬಲ್ ಪ್ಲೇಟ್ ಹಾಕಿ ಹೈಟ್ ಮಾಡಿ ಮಾಡ್ತೀವಿ.
ಹ್ಞೂ ಹಾಂ
ಹಾಗಾಗಿ ನಮ್ಮದು ಅವ್ರದ್ದು ಒಂದು ಸ್ವಲ್ಪ ಕಾಸ್ಟ್ ಜಾಸ್ತಿ ಬೀಳ್ಬೋದು ನಮ್ಮದು.
ಹಾಂ ಹಾಂ
ಹಾಗಾಗಿ ನಮ್ಮದು ಜಾಸ್ತಿ ಕಾಸ್ಟ್ ಬೀಳುತ್ತೆ ಸ್ವಲ್ಪ ಡೀಸೆಲ್ ಓವನ್ನು. ಈಗ ಬೇರೆ ಕಡೆ ಎಲ್ಲ ಸ್ವಲ್ಪ ಕಡಿಮೆ ಕೊಟ್ಟರು ಅವರು ವರ್ತಾಗುತ್ತೆ, ನಮಗೆ ಒಂದು ಸ್ವಲ್ಪ ವರ್ತಾಗೋದಿಲ್ಲ ಸ್ವಲ್ಪ ಕಾಸ್ಟ್.
ಓಕೆ. ಅಂದರೆ ನೀವು ಹೇಳ್ತಾ ಇರೋದು ಅವರು ಮೆಟೀರಿಯಲ್ನ ಕಡಿಮೆ ಮಾಡಿ ಕಾಸ್ಟ್ನು ಕಡಿಮೆ ಮಾಡ್ತಾರೆ, ಸೊ ಕ್ವಾಲಿಟಿ ಇರಲ್ಲ ಅಂತೇಳಿ.
ಹಾಂ, ನಾವು ಕ್ವಾಲಿಟಿ ಅದಿರುತ್ತೆ. ನಾವು ಈಗ ಮೆಟೀರಿಯಲ್ ಕಡಿಮೆ ಮಾಡೋಕ್ಕೆ ಬರೋಲ್ಲ, ಕ್ವಾಲಿಟಿನೂ ಕಡಿಮೆ ಮಾಡೋಕ್ಕೆ ಬರೋಲ್ಲ, ಮತ್ತು ಪ್ರೈಸು ಕಮ್ಮಿ ಮಾಡೋಕ್ಕಾಗಲ್ಲ.
ಹ್ಞೂ
ಆದ್ರೂ ಆದಷ್ಟು ನಮಗೆ ಅಲ್ಲಿ ಎಷ್ಟಾಗುತ್ತೆ ಅಷ್ಟು ರೀಸನಬಲ್ ಮಾಡಿಕೊಡ್ತೀವಿ.
ಓಕೆ
ಇದೀಗ ರೆಡಿಯಾಗಿರೋದು ಇದು 60 ಪೌಂಡ್. ಇದು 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 ರೆಡಿ ಆಗ್ತಿರೋದು.
ಓಕೆ ಹಾಂ
ಈಗ ರೆಡಿಯಾಗಿರೋದು 60 ಪೌಂಡಿಂದ ಇದು 60 ಬ್ರೆಡ್ಡು
ಹ್ಞೂ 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 ಇದರಲ್ಲಿ ಎಷ್ಟೆಷ್ಟು ಕೆಪಾಸಿಟಿ ಇರುತ್ತೆ?
ಸರ್. ಇದು 64ರಿಂದ ಸ್ಟಾರ್ಟ್ ಆಗುತ್ತೆ.
ಓಕೆ
64, 80, 120, 360, 260, ವರೆಗೂ ಮಾಡ್ತೀವಿ ಸರ್.
ಹಾಂ ಹ್ಞೂ ಹ್ಞೂ
ಇದು 360ವರೆಗೂ ಮಾಡ್ತೀವಿ ಇದರಲ್ಲಿ.
ಮಿನಿಮಮ್ ಫಸ್ಟ್ ಸ್ಟಾರ್ಟ್ ಆಗೋದು 60ಇಂದನೇ ಸ್ಟಾರ್ಟು.
ಸ್ಟಾರ್ಟಿಂಗ್ ಅಂದರೆ 60ಯಿಂದ ನಾವು ಮಾಡೋದು ಮಾಡ್ಲು ಮಾಡೋದು 60ಯಿಂದ.
ಹ್ಞೂ
ಬೇರೆ ಮಾಡಲು ಬೇರೆಯವರೆಲ್ಲ ಬೇರೆ ಕಂಪ್ನಿಗಳು ಮಾಡೋದೆಲ್ಲ 64ರಿಂದ ಮಾಡ್ತಾರೆ. 64, 84 ಅಂತ ಮಾಡ್ತಾರೆ. ನಾವು 60, 80, 120, 260, 360 ಅಂತ ಮಾಡ್ತೀವಿ.
ಹ್ಞೂ
ಇದು ರೆಡಿ ಆಗ್ತಿರೋದು 80 ಪೌಂಡಿಂದ ಇದು 80, 80 ಬ್ರೆಡ್.
ಇದು ಇದಕ್ಕಿಂತ ಸೈಜ್ ಜಾಸ್ತಿ ಬರುತ್ತಲ್ವಾ?
ಇದು ಇದಕ್ಕಿಂತ ದೊಡ್ಡದು, ಜಾಸ್ತಿ ಬರುತ್ತೆ, 80 ಪೌಂಡ್ ಬರುತ್ತೆ ಇದರಲ್ಲಿ.
ಹಾಂ ಹಾಂ
ಬೇಕಾದರೆ ನಮ್ಮ ಹತ್ರ ಸೆಕೆಂಡ್ಸ್ ಮೆಟೀರಿಯಲ್ಲು ಸಿಗುತ್ತೆ ಸರ್. ಈಗ ಹೊಸದು ಅಂತಲೆಲ್ಲ ಆಲ್ಮೋಸ್ಟ್ ಕೆಲವು ಕಸ್ಟಮರಿಗೆ ಸೆಕೆಂಡ್ಸ್ ಕೇಳ್ತಾರೆ. ಅಂಥ ಸೆಕೆಂಡ್ಸ್ ಐಟಮ್ ಬೇಕು ಅಂದರೆ ನಮ್ಮ ಹತ್ರ ಸಿಗುತ್ತೆ.
ಓಕೆ, ಮ್ಯಾನುಫ್ಯಾಕ್ಚರ್ನು ಮಾಡಿಕೊಡ್ತೀರಾ?
ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀವಿ ಅದರ್ಸು. ಮತ್ತು ನಿಮಗೆ ಸೆಕೆಂಡ್ಸ್ ಏನಾರು ಬರ್ತಾರ ಕಸ್ಟಮರ್, ಸೆಕೆಂಡ್ಸ್ ಬೇಕು ಅಂದರೂ ಸೆಕೆಂಡ್ಸು ನಾವು ಕೊಡ್ತೀವಿ
ಸೆಕೆಂಡ್ಸ್ ಮೆಟೀರಿಯಲ್ ಫರ್ನಿಚರ್ ಐಟಮ್ಸ್ಗಳು ಕೂಡ ಮಾಡಿಕೊಡ್ತೀರಾ?
ಸರ್. ಈಗ ಕಸ್ಟಮರು ಕೆಲವರು ಪೂರ್ತಿ ಅವರಿಗೆ ಟೈಮ್ ಇರಲ್ಲ ಅಂತ ಏನು ಮಾಡ್ತಾರೆ, ಪೂರ್ತಿ ನಮಗೆ ಕಸ್ಟಮರು ವಿತ್ತು ಬೇಕ್ರಿ ಇದು ಶೋರೂಮಿಂದ ಹಿಡ್ಕೊಂಡು A to Z machine ಸಹ ನಮ್ಮ ಆರ್ಡ್ರ್ ಕೊಡ್ತಾರೆ.
ಹ್ಞೂ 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 ಹ್ಞೂ
ಅವ್ರಿಗೆ ಅಂಥ ಕಸ್ಟಮರ್ ಬಂದರೆ ಅವರಿಗೆ A to Z ಶೋರೂಮಿಂದ ಹಿಡ್ಕೊಂಡು ಮಿಷಿನರಿ ಎಲ್ಲ A to Z ನಾವೇ ಮಾಡಿಕೊಡ್ತೀವಿ. ಎಲ್ಲ ಶೋರೂಮಿಂದ ಇತ್ತು, ಶೋರೂಮಿಂದ ಬೇಕ್ರಿ ಶೋರೂಮಿಂದ ಮಾಡಿಕೊಡ್ತೀವಿ.
ವಿತ್ ಶೋರೂಮ್ ಹ್ಞೂ
ವುಡ್ ವರ್ಕು
ಓಕೆ, ಈಗ ಹೊಸ್ದಾಗಿ ಈಗ ಮಾಡ್ತಿದ್ದೀವಿ ಅಂತಂದರೆ ಕಂಪ್ಲೀಟ್ ನೀವೇ A to Z ನೀವೇ ಫರ್ನಿಚರು ಇದ್ರದ್ದು.
A to Z ನಾವೇ ಮಾಡಿಕೊಡ್ತೀವಿ. ಹೊಸ್ದಾಗಿ ಫರ್ನಿಚರು, ಎಲೆಕ್ಟ್ರಿಕಲ್ಲು, ಶೋರೂಮು ಮತ್ತು ಮಿಷಿನರಿ ಎಲ್ಲ A to Z ನಾವೇ ಮಾಡಿಕೊಡ್ತೀವಿ ಎಲ್ಲ.
ಹ್ಞೂ ಹ್ಞೂ ಒಟ್ನಾಗ ಒಂದು ಖಾಲಿ ಜಾಗ ತೋರಿಸಿದ್ರೆ ಫುಲ್ ಸೆಟಪ್ ಮಾಡಿ ಅವ್ರಿಗೊಂದು ಕೀ ಕೊಟ್ಟು ಬರ್ತೀರಾ, ಕನ್ಸ್ಟ್ರಕ್ಷನ್ ಮಾಡಿ ಇದು ಮಾಡ್ತೀರಾ ಅಂತ
ಹಾಂ, ಕೊಡ್ತೀವಿ, ಹಾಂ ಮಾಡಿಕೊಡ್ತೀವಿ, ಹಾಂ ಮಾಡಿಕೊಡ್ತೀವಿ, ಆ ಥರ ಮಾಡಿಕೊಡ್ತೀವಿ. ಅಲ್ಲ, ಅದು ಆಲ್ಮೋಸ್ಟ್ ಬೇಕ್ರಿ ಮಿಷಿನರಿಯಲ್ಲೇ ನಮಗೆ ಅಚ್ಚುತಟ್ಟೆ ಸಂಬಂಧಪಟ್ಟ ಅಚ್ಚುತಟ್ಟೆನೂ ಎಲ್ಲ ಕೊಡ್ತೀವಿ, ನಾವೇ ಕೊಡ್ತೀವಿ.
ಬರ್ರಿ ಹೇಳಿ.
ಈಗ ರೆಡಿಯಾಗಿರೋದು ಡಿಸ್ಪ್ಲೇ ಕೌಂಟ್ರಿದು.
ಹ್ಞೂ
ಇದು ಡಿಸ್ಪ್ಯಾಚ್ ಆಗುತ್ತೆ ನಾಳೆ ಡಿಸ್ಪ್ಯಾಚ್ ಆಗುತ್ತೆ. ಇವತ್ತು ಸಂಜೆ ಇಲ್ಲ ನಾಳೆ ಡಿಸ್ಪ್ಯಾಚ್ ಆಗುತ್ತೆ ಇದು.
ಹ್ಞೂ ಹ್ಞೂ ಸೊ ಲೈಟಿಂಗ್ ಡಿಸೈನ್ಸ್ ಅವ್ರಿಗೆ ಹೆಂಗೆ ಬೇಕು ಹಂಗೆ ಮಾಡ್ಕೊಡ್ತೀರಾ?
ಹಾಂ, ಅವ್ರು ಯಾವ ರೀತಿ ಹೇಳ್ತಾರೆ ಡಿಸೈನ್ಸು ಅವ್ರಿಗೆ ಬೇಕಾದ ರೀತಿ ನಾವು ಮಾಡಿಕೊಡ್ತೀವಿ.
ಹ್ಞೂ ಓಕೆ, ಒಟ್ನಲ್ಲಿ ಅವ್ರು ಏನು ಬೇಕು ಅಂತ ಹೇಳ್ತಾರೆ, ಅವ್ರು ಬೇಕು ಅನ್ನೋ ಒಂದು ಇದಕ್ಕೆ ನೀವು ಆ ಒಂದು ಇದನ್ನು ತಯಾರು ಮಾಡಿ ಕೊಡ್ತೀರಾ.
ಹಾಂ, ತಯಾರು ಮಾಡ್ತೀವಿ.
ಸೊ ಹೊಸದಾಗಿ ನೀವು ಏನಾದರೂ ಬೇಕ್ರಿಯನ್ನು ಮಾಡ್ತಕ್ಕಂಥ ಒಂದು ಇಚ್ಛೆ ಇದ್ದರೆ, ಜೊತೆಗೆ ಈಗಿರ್ತಕ್ಕಂಥ ಬೇಕ್ರಿಯಲ್ಲಿ ಎಕ್ವಿಪ್ಮೆಂಟ್ಸ್ಗಳನ್ನು ಬದಲಾಯಿಸ್ತಕ್ಕಂಥ ಒಂದು ಇದಕ್ಕೆ ಜೊತೆಗೆ ಸರ್ವಿಸ್ ಬೇಕು ಅಂತಂದರೆ ಖಂಡಿತ ನೀವು SDA ಈ ಒಂದು ಬೇಕ್ರಿ ಎಕ್ವಿಪ್ಮೆಂಟ್ಸ್ ಇದಕ್ಕೆ ತಿಪ್ಟೂರಿಗೆ ನೀವು ವಿಸಿಟ್ ಕೊಡಿ. ಈ ಒಂದು ಇದು ಇರ್ತಕ್ಕಂಥದ್ದು ಎಲ್ಲಪ್ಪ ಈ ಒಂದು ಮ್ಯಾನುಫ್ಯಾಕ್ಚರ್ ಯೂನಿಟ್ ಅಂತಂದರೆ ಬಂಡಿಹಳ್ಳಿ ಇಂಡಸ್ಟ್ರಿಯಲ್ ಏರಿಯಾ, ಚಿಕ್ಕನಾಯಕನಹಳ್ಳಿ ಒಂದು ರೋಡ್ ರಸ್ತೆಗೆ ಬರ್ತದೆ ಇದು.
ಕಾಲೇಜ್ ಬಾಲಾಜಿ ಲೇಔಟ್.
ಬಾಲಾಜಿ ಲೇಔಟ್ನಲ್ಲಿ ಇರ್ತಕ್ಕಂಥದ್ದು ಈ ಒಂದು ಮ್ಯಾನುಫ್ಯಾಕ್ಚರ್ ಯೂನಿಟ್. ಖಂಡಿತ ಕಿಚನ್ಗೆ ಸಂಬಂಧಪಟ್ಟಂತೆ ಮತ್ತು ಬೇಕರಿಗೆ ಸಂಬಂಧಪಟ್ಟಂತೆ ಯಾವುದೇ ಒಂದು ಎಕ್ವಿಪ್ಮೆಂಟ್ಸ್ ಬೇಕು ಅಂದರೆ ಮತ್ತು ಜೊತೆಗೆ ಸರ್ವಿಸ್ ಬೇಕು ಅಂತಂದರೆ ಖಂಡಿತ ಕಾಲ್ ಮಾಡಿ ಇಲ್ಲಿ ಕೊಟ್ಟಿರ್ತಕ್ಕಂಥ ನಂಬರ್ನ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಜೈ ಹಿಂದ್, ನಮಸ್ಕಾರ.